Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ. ಇವಾಗ ರಂಗೋಲಿ ಹಾಕಿದ್ದೇನೆ. ಬೆಳಗ್ಗೆ ಎದ್ದ ಕೂಡಲೇ ಕಸ ಗುಡಿಸ್ಬಿಟ್ಟು ನೋಡಿ ಈ ಥರ ಸಿಂಪಲ್ಲಾಗಿರುವ ಒಂದು ರಂಗೋಲಿ ಬಿಟ್ಟು ಇವಾಗ ಚಾಲೂ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಾಗಿದೆ ಸಿಂಪಲ್ಲಾಗಿರುವಂಥ ರಂಗೋಲಿ. ನಿಮಗಿಷ್ಟ ಆಗಿತ್ತಂದರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ ಪ್ರತಿಯೊಬ್ಬರು ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಅಂದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ರಂಗೋಲಿ ಬಿಟ್ಟೀನಿ ಅಂತ ಅನ್ನೋದು. ಸಿಂಪಲ್ ಆಗಿರುವಂಥ ರಂಗೋಲಿ ನೀವು ಈಸಿಯಾಗಿ ಕಲಿಬೋದು. ಹಾಗೆ ಇವಾಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ನೋಡಿರಿ. ಇವಾಗ ಫ್ಲವರು ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಚಿಕ್ಕ ಚಿಕ್ಕದಾಗಿ. ಹಾಗೆ ಒಂದು ಪಾತ್ರೆಯಲ್ಲಿ ನೀರು ಕಾಸಾಕಿಟ್ಟೀನಿ. ಯಾಕಂದರೆ ಇದು ತುಂಬಾ ಇಂಪಾರ್ಟೆಂಟು, ಇದು ಎಲ್ಲರೂ ತಿಳ್ಕೊಬೇಕಾಗಿದ್ದಿರೋದೇ ಟ್ರಿಕ್ ಏನು ಏನಂದರೆ, ಈ ಥರ ನಾವು ತೊಳೆದ್ಬಿಟ್ಟು ಮಾಡ್ತೀವಿ, ಆ ಥರ ಮಾಡೋದ್ರಿಂದ ತುಂಬಾ ತಪ್ಪು. ಬಿಸಿ ನೀರಲ್ಲೇ ನಾವು ಚೆನ್ನಾಗಿ ಕುದಿಬೇಕು. ಬಿಸಿ ನೀರು ಕುದ್ದಾಗ ನಾವು ಇದನ್ನು ಕಟ್ ಮಾಡಿ ಹಾಕ್ಕೊಳ್ಬೇಕು. ಹಾಗಾದರೆ ಏನಾಗ್ತದೋ ಅದರೊಳಗಿರುವಂಥ ಹುಳಗಳು ಸತ್ತೋಗ್ಬಿಡ್ತವೆ. ಹಾಗಾಗಿ ನಾನು ಆ ಥರ ಮಾಡ್ತೀನಿ. ಹಾಗೆ ಇವಾಗ ಪಾಲಕ್ ಹಾಕ್ಬಿಟ್ಟು ಈ ಥರ ಒಂದು ತುಂಬ ಸ್ಪೆಷಲ್ ಆಗಿರುವಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಪಾಲಕ್ ಒಂದಿಷ್ಟು ಟೊಮೆಟೊ, ಉಪ್ಪು, ಅರಿಶಿಣ ಅದೆಲ್ಲ ಹಾಕ್ಕೊಂಡ್ಬಿಟ್ಟು ಈ ಥರ ನಾನು ಕುಕ್ಕರ್ನಲ್ಲಿ ಚೆನ್ನಾಗಿ ಸಾಫ್ಟಾಗಿ ಕುದಿಸ್ಕೊಂಡು ಈ ಥರ ಗೋಲೂಟಲ್ಲೇ ತಿರ್ವಾಕತ್ತೀನಿ ನೋಡಿರಿ. ತುಂಬ ಚೆನ್ನಾಗಾಗುತ್ತೆ. ಮುದ್ದೆ ಜೊತೆ, ಅನ್ನ, ಚಪಾತಿ, ರೊಟ್ಟಿ ಜೊತೆ, ಎಲ್ಲ ಜೊತೆ. ಹಾಗೆ ಅನ್ನ ಮಾಡ್ಕೊಂಡಿದ್ದೆ, ಒಂದಿಷ್ಟು ಚಕೋಲಿ ಈ ಥರ ನೋಡಿರಿ. ಒಬ್ರಿಗೆ ಒಂಥರ ಅಂದರೆ ಎಲ್ಲ ಮಕ್ಕಳಿಗೆ ಒಂದೊಂದು ಥರ ಅಡುಗೆ ಮಾಡಬೇಕಾಗ್ತದೆ. ಹಂಗಾಗಿಬಿಟ್ಟು ಇಷ್ಟೆಲ್ಲ ಅಡುಗೆ ಮಾಡ್ಕೊಂಡೀನಿ. ಹಾಗೆ ನೋಡಿರಿ, ಇದು ಸ್ವೀಟ್ ರೆಸಿಪಿ. ಇದು ಅದ್ರಾಗೆ ಅನ್ನ ಮಾಡ್ಕೊಂಡಿದ್ನಲ್ಲ, ಹಾಗೆ ಒಂದಿಷ್ಟು ಉದ್ದಿನಬೇಳೆ ರೈಸ್ ರೈಸ್ ಮಾಡ್ಕೊಂಡಿದ್ದೆ. ಉದ್ದಿನಬೇಳೆ ಚಿತ್ರಾನ್ನ ನಮ್ಮ ಮಕ್ಕಳಿಗೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಅದನ್ನು ಕೂಡ ಮಾಡಿಕೊಂಡು ಇವಾಗ ಸ್ಕೂಲಿಗೆ ಕಟ್ಟಾಕ್ರಿ ಅವ್ರಿಗೆ. ಹಾಗೆ ಕೆಲಸ ಮುಗೀತು. ಮಧ್ಯಾಹ್ನದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬಟ್ಟೆ ತೊಳೆಯೋಕೆ ವಾಷಿಂಗ್ ಮಿಷಿನಲ್ಲೇ ಹಾಕ್ತಾಯಿದ್ದೀನಿ. ಇದು ಅಮ್ಮವ್ರದ್ದು ವಾಷಿಂಗ್ ಮಿಷಿನ. ಎಲ್ಲಿ ತೊಳಿತೀಯ ಕೈಯಿಂದ ಅಂತ ಅಂದ್ಬಿಟ್ಟು ಇವಾಗ ನಾನು ಡೈಲಿ ನೀನು ನೋಡೋ ನನ್ನ ಚಾನಲ್ ಹೊಸ್ತಾ ಮೊದಲಿದ್ದ ನೋಡ್ತಾ ಬಂದವ್ರಿಗೆ ಗುರ್ತಿರ್ತದೆ. ಇವಾಗ ಹೊಸ್ದಾಗಿ ವಿಡಿಯೋ ನೋಡೋರಿಗೆ ಗುರ್ತಿರಂಗಿಲ್ಲ. ಹಂಗಾಗಿಬಿಟ್ಟು ಇದು ಅಮ್ಮನವ್ರದ್ದು ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿ ನಾನು ಇಡ್ತಾಯಿದ್ದೀನಿ.
ಬಟ್ಟೆ ತೊಳೆಯೋಕೆ ಹಾಕ್ತಾಯಿದ್ದೀನಿ. ಬಟ್ಟೆ ತೊಳೆದ್ಬಿಟ್ಟು ನಂತರ ಹಾಗೆ ಮೊನ್ನೆ ಒಂದು ವಿಡಿಯೋದಾಗ ನಾನು ತೋರಿಸಿದ್ದೆ ನಿಮ್ಗೆ. ನೋಡಿ ಇವಾಗ ಬಟ್ಟೆಗಳು ಈ ಥರ ಆಗಿದೆ, ತೋರಿಸ್ತಾ ಇದ್ದೀನಿ ನಿಮ್ಗೆ. ವಾಷಿಂಗ್ ಮಿಷಿನ್ ಒಳಗೆ ಹಾಕಿದ್ದೀನಲ್ಲ ಹಂಗೆ. ಮತ್ತು ನಿಮಗೂ ಕೂಡ ನಾನು ತೋರಿಸಿದ್ರಾಯ್ತು. ಡೈಲಿ ವಾಶ್ ಮಾಡ್ತಾಯಿದ್ದೆ, ಇವಾಗ ವಾಷಿಂಗ್ ಮಿಷಿನ್ ಒಳಗೆ ಹಾಕಿಬಿಡ್ತೀನಿ. ಲಿಕ್ವಿಡ್ ಹಾಕಿಬಿಟ್ಟು ಇವಾಗ ಚಾಲು ಮಾಡಿ ಇಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಗಾರ್ಡನ್ ಏರಿಯಾದಾಗ ಹೂವು ಮೊಗ್ಗಾಗಿದ್ವು, ಇವಾಗ ಹೂ ಬಿಟ್ಟವ್ರಿ. ಇವತ್ತು ಹೂವು ಶುಕ್ರವಾರದ ವ್ಲಾಗ್ ನೋಡಿದ್ದು ಹಂಗೆ ಹೂವುಗಳು ಕಟ್ ಮಾಡಿ ಒಂದಿಷ್ಟು ಕಟ್ ಮಾಡ್ಕೊಂಡೀನಿ. ಹಾಗೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ಇನ್ನೊಂದಿಷ್ಟು ಇದ್ದವು, ಆದಷ್ಟು ಮುಗಿಸ್ಕೊಂಡು ಸ್ಕೂಲಿಂದ ಬಂದು ಹುಡುಗರು ಏನು ಮಾಡ್ಯಾರಂದ್ರೆ, ನನ್ನ ಚಿಕ್ಕ ಮಗ ಡ್ರಾಯಿಂಗ್ ತೆಗಿತಾ ಇದ್ದ, ಒಂದು ಸ್ವಲ್ಪ ಸ್ವಲ್ಪ ಇಳಿಸ್ತಾ ಇದ್ದನು ಅವನು. ನೋಡಿರಿ ಯಾವ ಥರ ಚೆನ್ನಾಗಿ ತ ಬಿಡಿಸ್ಯಾನ ಚಿತ್ರಗಳು ಅಂತಂದು ತೋರಿಸ್ತೀನಿ ಮಮ್ಮಿ ಅಂತಂದನು. ಅದಕ್ಕೋಸ್ಕರ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಹೇಗೆ ಅನ್ನಿಸ್ತು ಅವನು ಡ್ರಾಯಿಂಗ್ ಅನ್ನೋದು ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟ ಆಗಿತ್ತಂದರೆ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ಯಾನ ಅವನು. ಇದು ಕಂಪಾಸ್ ಬಾಕ್ಸ್ ಮೇಲಿತ್ತು ಈ ಡಿಸೈನ, ನೋಡಿಬಿಟ್ಟು ಇಳಿಸ್ಯಾನ ನೋಡಿರಿ. ಇವಾಗ ತೋರಿಸ್ತಾನೆ ನೋಡಿರಿ, ಈ ಥರ ಚಿತ್ರ ಇಳಿಸ್ಯಾನ ಅವನು. ತುಂಬ ಚೆನ್ನಾಗಿ ಡ್ರಾಯಿಂಗ್ ತೆಗಿತಾನೆ ಅವನು. ಡ್ರಾಯಿಂಗ್ ಚಿಕ್ಕ ಬುಕ್ಕು ಇರಲಿ, ಒಂದು ಯಾವುದೇ ಪೇಪರ್ಸ್ ಇರಲಿ, ಅದ್ರ ಮೇಲೆ ಡ್ರಾಯಿಂಗ್ ಈ ಥರ ತೆಗೆದು ಕಲರ್ಸ್ ಹೊಡಿತಾ ಇದ್ದಾನೆ. ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ತಾ ಇದ್ದಾನೆ. ಹಾಗೆ ಇವಾಗ ಬಟ್ಟೆ ತೊಳೆದು ಇಲ್ಲಿ ಮುಂದ್ಗಡೆನೆ ಹಾಕಿದ್ದೀನಿ ನೋಡಿ, ಇಲ್ಲೇ ಹಾಕ್ತೀನಿ ನಾನು. ಹಂಗಾಗ್ಬಿಟ್ಟು ಅದನ್ನು ಕೂಡ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಬಟ್ಟೆ ತೊಳೆದು ಹಾಕಿದ ನಂತರ ಇವಾಗ ಈವ್ನಿಂಗ್ ಟೈಮ್ ಆಯಿತು. ನಾನು ದೀಪ ಹಚ್ಕೊಂಡು ಸಂಜೆ ಟೈಮ್ ನೋಡಿರಿ ವ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ ಇದು.
ಬುಟ್ಟಿಂಗ್ ಹೊಡೆದಾಕಿ.
ಹಾಗೆ ಬೆಳಗ್ಗೆ ತೋರ್ಸೋಕ್ಕಾಗಲಿಲ್ಲ ನನ್ನ ನನ್ನ ಪೂಜೆ ಯಾವ ಥರ ಮಾಡೀನಿ ಅನ್ನೋದು. ಅದಕ್ಕೆ ಈವ್ನಿಂಗ್ ಟೈಮು ತೋರಿಸ್ತಾ ಇದ್ದೀನಿ. ದೀಪ ಹಚ್ಚಿದ್ನಲ್ಲ ಹಂಗೆ ತೋರಿಸಿದೆ ನೋಡಿ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ನನ್ನ ಚಾನಲ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Take care, bye friends.